Hi hello everyone, welcome back to my channel. ಇವತ್ತು ನಾವು ನಮ್ಮ ಕಣ್ದೋಲದಲ್ಲಿದ್ದೀವಿ. ಈ ಕಣ್ದೋಲದಲ್ಲಿ ನಾವು ಫಸ್ಟು ರಾಗಿ ಮಾಡ್ತಿದ್ವು. ಸೊ ಈಗ ರೇಷ್ಮೆ ಸಸಿಗಳನ್ನ ಒಂದು ಏಳೆಂಟು ತಿಂಗಳಿಂದೆ ಮನೆಯವರೆಲ್ಲ ಸೇರಿಕೊಂಡು ನೆಟ್ಟಿದ್ವು. ಸಸಿ ಎಲ್ಲೆಲ್ಲಿ ಹೋಗಿದೆಯೋ ಅಲ್ಲೆಲ್ಲ ಕಡೆನೂ ಮತ್ತೆ ಹೊಸ್ದಾಗಿ ಕಡ್ಡಿಗಳನ್ನ ನೆಡ್ತಾ ಇದ್ದಾರೆ. ನಾನು ಕೂಡ ಇವ್ರ ಜೊತೆಲಿ ಹೆಲ್ಪ್ ಮಾಡೋಣ ಅಂತ ಬಂದಿದ್ದೀನಿ. ತಣ್ಣ ಗಾಳಿ ಬೀಸ್ತಾ ಇದೆ ನೋಡಿ, ಹೆಂಗಿದೆ ನಮ್ಮ ಕಣ್ದೋಲ. ಸೈಡಲ್ಲಿ ಖಾಲಿ ಇರೋ ಜಾಗದಲ್ಲಿ ರೇಷ್ಮೆ ಸಸಿ ಅಷ್ಟೇ ಅಲ್ದಲೇನೆ ತಂಗಿನ ಸಸಿ ಕೂಡ ನೆಡ್ಸಿದ್ದಾರೆ. ತಂಗಿನ ಸಸಿ ಹೆಚ್ಚು ಕಮ್ಮಿಲಿ ಒಂದು ನೂರೈವತ್ತು ಸಸಿ ಒಂದ್ ಸೈಡ್ ಇದೆ, ಮತ್ತೆ ಆ ಸೈಡು ಕೂಡ ಲಾಸ್ಟಲ್ಲಿ ಬದಿನಲ್ಲಿ ಜಾಗ ಇದೆ ಅಂತೇಳಿ ಅಲ್ಲೂ ಕೂಡ ಒಂದ್ ನೂರೈವತ್ತು ಸಸಿನ ನೆಡ್ಸಿದ್ದಾರೆ. ಹೊಲ ಇದ್ರೆ ಯಾವ್ಯಾವ ರೀತಿ ಎಲ್ಲ ಉಪಯೋಗಿಸ್ಕೋಬೋದು ಅನ್ನೋದನ್ನ ನೀವು ನೋಡ್ಬೋದು. ಕೆಲವರು ಹೊಲ ಆಮೇಲೆ ಗದ್ದೆ ಎಲ್ಲ ಇದ್ರೂನು ಈಗಿನವರೆಲ್ಲ ಜಾಸ್ತಿ ಬೇಜವಾಬ್ದಾರಿಗಳಾಗಿದ್ದಾರೆ ಎಷ್ಟೊಂದ್ ಜನ. ಅಂದ್ರೆ ಎಲ್ಲಾರ್ಗೂ ಹೇಳಲ್ಲ, ಎಲ್ಲೋ ಕೆಲವೊಬ್ರು ಹೊಲ ಜಮೀನು ಎಲ್ಲ ಹೆಂಗೆಂಗ್ ಉಪಯೋಗಿಸ್ಕೋಬೋದು ಅನ್ನೋದನ್ನ ನೀವು ನೋಡ್ಬೋದು. ಭೂಮಿ ತಾಯಿನ ಎಷ್ಟೊಂದು ಜನ ನೆಗ್ಲೆಕ್ಟ್ ಮಾಡ್ತಾರೆ, ಶ್ರಮ ಇರುತ್ತೆ ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಶ್ರಮಪಟ್ಟು ಮಾಡಿದ್ರೆ ನಮಗೆ ಒಳ್ಳೆ ಲಾಭ ಸಿಕ್ಕೇ ಸಿಗುತ್ತೆ. ಈ ಹೊಲದಲ್ಲಿ ಸ್ವಲ್ಪ ಗೆದ್ಲು ಜಾಸ್ತಿ ಇರೋದ್ರಿಂದ ಗೆದ್ಲುಳಗಳು ರೇಷ್ಮೆ ಕಡ್ಡಿಗಳನ್ನ ತಿನ್ಕೊಂಡ್ಬಿಟ್ಟಿದ್ವು. ಹಾಗಾಗಿ ಖಾಲಿ ಇರೋ ಜಾಗಕ್ಕೆ ರೇಷ್ಮೆ ಕಡ್ಡಿಗಳನ್ನ ನೆಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ನಮ್ಮ ಮನೆಯವ್ರು ಇಲ್ಲಿ ಒಂದೇ ಜಾಗದಲ್ಲಿ ಎರಡು ಕಡ್ಡಿಗಳನ್ನ ನೆಡ್ತಾ ಇದ್ದಾರೆ. ಎರಡೆರಡು ಕಡ್ಡಿನ ಒಂದೇ ಕಡೆ ನೆಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಒಂದು ಕಡ್ಡಿ ಏನಾದ್ರೂ ಸಪೋಸ್ ಬರ್ಲಿಲ್ಲ, ನೀಟಾಗಿ ಚಿಗುರ್ಲಿಲ್ಲ ಅಂದ್ರೆ ಇನ್ನೊಂದ್ ಕಡ್ಡಿಯಿಂದ ಚಿಗುರುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಎರಡ್ ಕಡ್ಡಿನ ನೆಡ್ತಾ ಇದ್ದಾರೆ. ಸೊ ಎರಡು ಬರ್ಲಿಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ, ಮತ್ತೆ ತಂದು ಹಾಕ್ಲೇಬೇಕು. ಈ ಹೊಲದಲ್ಲಿ ಸಂಜೆ ಟೈಮ್ ಬಂದು ಕೆಲಸ ಮಾಡಕ್ ತುಂಬಾ ಚೆನ್ನಾಗಿರುತ್ತೆ. ಅದ್ರಲ್ಲೂ ನಮ್ಮ ಮನೆಯವ್ರ ಜೊತೆಲಿ ಬರಕ್ ನಂಗೆ ತುಂಬಾ ಇಷ್ಟ.
ಅವ್ರಿಗೂ ನಾನು ವಟ ವಟ ಅನ್ನೋದು ತುಂಬ ಇಷ್ಟ, ಅದಕ್ಕೇ ನಾನು ಎಲ್ಲೋದ್ರೂ ಕರ್ಕೊಂಡು ಹೋಗ್ತಾರೆ. ನಮ್ಮೂರ ಹತ್ರನೇ ಉಳ್ಕಲ್ ಅಂತ ಊರಿದೆ, ಅಲ್ಲಿ ಈ ಥರ ರೇಷ್ಮೆ ಸಸಿಗಳು ಸಿಗ್ತವೆ. ಬೆಳೆದಿರೋಂಥ ರೇಷ್ಮೆಯಿಂದ ಈ ಥರ ಕಡ್ಡಿಗಳನ್ನ ನಾವು ಕಟ್ ಮಾಡಿಕೊಂಡು ಬೇರೆ ಕಡೆಗೆ ನೆಟ್ಟು ಬೇಕಾದ್ರೆ ಇದನ್ನ ಚಿಗ್ರದ ಮೇಲೆ ಮಾರಿ
ಇದರಿಂದನೂ ಲಾಭ ಆಗುತ್ತೆ.
ಈ ತರ ಮಾಡ್ತಿರೋ ಜನಗಳು ಇದ್ದಾರೆ. ನಮ್ಗೆ ಈ ರೇಷ್ಮೆ ಸಸಿಗಳನ್ನೆಲ್ಲ ಫಸ್ಟು ಬೇರೆಯವರೇ ಕೊಟ್ಟಿದ್ದು. ನಾವು ಈ ರೇಷ್ಮೆ ಸಸಿಗಳನ್ನ ಇದೇ ತರ ಈ ಕಡ್ಡಿಗಳನ್ನ ಹಾಕಿ ಬೆಳೆಸಿ ಮಾರ್ತಿದಂತ ಉಳ್ಕಲಲ್ಲಿ ತಂದಿದೀವಿ. ಉಳ್ಕಲಿಂದ ತಂದು ಆಳ್ ಕರ್ಕೊಂಡು ನಾವು ಫ್ಯಾಮಿಲಿ ಎಲ್ಲ ಇನ್ವಾಲ್ವ್ ಆಗಿ ಇಷ್ಟು ರೇಷ್ಮೆ ಸಸಿಗಳನ್ನ ನೆಟ್ಟಿದೀವಿ. ಹೆಚ್ಚು ಕಮ್ಮಿ ಈ ರೇಷ್ಮೆ ಸಸಿಗಳನ್ನೆಲ್ಲ ನೆಡೋದ್ರೊಳಗೆ ಒಂದ್ ಐದರಿಂದ ಆರು ದಿನ ಕಂಪ್ಲೀಟ್ ಆಗಿ ತಗೊಂತು. ಇದಾಗ್ತಿದಂಗೆನೆ ಎಲ್ಲ ಸಸಿ ಎಲ್ಲ ನೆಟ್ಟಾದ್ಮೇಲೆ ಡ್ರಿಪ್ ಎಲ್ಲ ಹಾಕ್ಬೇಕಲ್ಲ, ಡ್ರಿಪ್ ತಂದು ಪೈಪ್ ತಂದು ಎಲ್ಲ ಕನೆಕ್ಟ್ ಮಾಡೋದ್ರೊಳಗೆ ಹೆಚ್ಚು ಕಮ್ಮಿಲಿ ನಮಗೆ ಒಂದು ಹತ್ತರಿಂದ ಹದಿನೈದು ದಿವಸ ಟೈಮ್ ತಗೊಂತು. ನಮ್ಮ ಮನೆಯವರು ಪುರೋಹಿತ್ಕೆ ಫೀಲ್ಡಲ್ಲಿ ಇರೋದ್ರಿಂದನೂ ಹಾಗಾಗಿ ರೇಷ್ಮೆ ಮನೆ ಹತ್ರ ಮಾಡೋದ್ರಿಂದನೂ ಇದನ್ನ ನೆಡೋಕೆ ಟೈಮೇ ಇರಲಿಲ್ಲ ಇಷ್ಟು ದಿನ. ಈಗ ಬಂದು ನೆಡ್ತಾ ಇದ್ದೀವಿ. ನಾವು ರೇಷ್ಮೆ ಎಲ್ಲ ಮಾಡಾದ್ಮೇಲೆ ರೇಷ್ಮೆ ಬೆಡ್ಡಲ್ಲಿರುವಂಥ ವೇಸ್ಟ್ ಕಸ ಆಗಲಿ ಅಥವಾ ಸೊಪ್ಪಾಗಲಿ ಅದನ್ನೆಲ್ಲ ಬೇಕಾದರೆ ನಾವು ಗೊಬ್ಬರ ಆಗಿ ಮಾಡ್ಕೋಬೋದು. ರೇಷ್ಮೆ ಯಾವತ್ತಿಗೂ ಉಪಯೋಗಕ್ಕಿಲ್ದಲೇ ಇರೋದಾಗಲ್ಲ, ಪ್ರತಿಯೊಂದರಿಂದನೂ ನಮಗೆ ಉಪಯೋಗ ಬರುತ್ತೆ. ಸೊ ನಾವು ವೇಸ್ಟ್ ರೇಷ್ಮೆ ವೇಸ್ಟ್ ಕೂಡ ಗೊಬ್ಬರ ಆಗಿ ಮಾಡ್ಕೋಬೋದು. ತೋಟಗಳಿಗೆ ಒಡಿಸ್ಕೊಂಡ್ರೆ ಗೊಬ್ಬರಗಳನ್ನ ಅದು ಯೂಸ್ ಆಗುತ್ತೆ. ನಾವು ಹಂಗೆ ಮಾಡೋದು, ಪ್ರತಿ ಸತಿನೂ ತೋಟಕ್ಕೆ ತೊಗೊಂಡೋಗ್ಬಿಟ್ಟು ಹಾಕ್ಬಿಡ್ತಾರೆ, ಅದನ್ನು ಉಕ್ಕೆ ಹೊಡೆಸ್ದಾಗ ಅದು ಗೊಬ್ಬರ ಆಗುತ್ತೆ. ಏನು ಮಾಡ್ತಿದ್ದೀರಾ?
ಕೆಲ್ಸ
ಕೆಲಸ? ಏನು ಕೆಲಸ?
ರೇಷ್ಮೆ ಕೊಡ್ಡಿ ಅಪ್ಪಂಗೆ ಕೊಡೋದು.
ಹೌದಾ, ಸ್ಕೂಲಿಂದ ಬಂದು ಇಷ್ಟೆಲ್ಲ ಕೆಲಸ ಮಾಡ್ತೀರಾ?
ಹ್ಞೂ.
Very good boy. ನೋಡಿ, ನಮ್ಮ ಲಕ್ಷಿತು ಕೂಡ ಸ್ಕೂಲ್ ಮುಗಿಸ್ಕೊಂಡು ಬಂದು ನಮ್ಮ ಜೊತೇಲಿ ಜಾಯ್ನ್ ಆಗಿದ್ದಾನೆ. ಅವನಿಗೂ ಕೂಡ ಹೊಲ ತೋಟ ಅಂದರೆ ಎಲ್ಲ ತುಂಬ ಇಷ್ಟ. ಅವನಿಗೂ ಕೆಲಸ ಮಾಡಬೇಕು ಅಂದರೆ ಸಖತ್ ಇಷ್ಟಪಟ್ಟು ಕೆಲಸ ಮಾಡ್ತಾನೆ. ಸೊ ಹೀಗೆ ನಾವು ಆವಾಗವಾಗ ಏನಾದರೂ ಕೆಲಸಗಳಿದ್ರೆ ಹೊಲದಲ್ಲಾಗಲಿ ತೋಟದಲ್ಲೇ ಆಗಲಿ ಎಲ್ಲ ಮನೆಯವರೆಲ್ಲ ಸೇರಿಕೊಂಡು ನಾವು ಖುಷಿ ಖುಷಿಯಾಗಿ ಕೆಲಸ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಒಂದು ಕೈಲಿ ಇಟ್ಕೊತೀನಿ ಗೊತ್ತಾ?
ಅದು ಒಂಥರ ಚೆನ್ನಾಗಿರುತ್ತೆ. ಇನ್ನೂ ಹೆಚ್ಚಿಗೆ ರೇಷ್ಮೆ ಮಾಹಿತಿಗಳು ಬೇಕು ಅಂದರೆ ನಮ್ಮ ವೀಡಿಯೋಸ್ನ ನೋಡ್ತಾ ಇರಿ.
ಕೊಟ್ಟು ಕಳ್ಸು. ಇಷ್ಟ ಇಷ್ಟು ಕೊಟ್ಟು ಕಳ್ಸು.
ಹಾಗೆ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡ್ತಿದ್ರು, thanks for watching. Like, comment and subscribe please.